ಈ ಒಂದು ಕಾರ್ಯಕ್ರಮದಲ್ಲಿ, ಸದ್ಭಾವನಾ ದಿನಾಚರಣೆಯಲ್ಲಿ ನಮ್ಮ ಕಾಲೇಜಿನ ನೆಚ್ಚಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ ಮಾನ್ಯ ಡಾಕ್ಟರ್ ನಳಿನಿ ಬೆಂಗೇರಿ ಮೇಡಮ್ ಅವರು ಕಾರ್ಯಕ್ರಮದಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂತಹ ಡಾಕ್ಟರ್ ನಳಿನಿ ಬೆಂಗೇರಿ ಮೇಡಮ್ ಅವರನ್ನ ಈ ಕಾರ್ಯಕ್ರಮ ಸದ್ಭಾವನಾ ದಿನಾಚರಣೆಗೆ ತಮ್ಮೆಲ್ಲರ ಪರವಾಗಿ, ನಮ್ಮ ಕಾಲೇಜಿನ ಪ್ರಾಧ್ಯಾಪಕರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಈ ಸದ್ಭಾವನಾ ದಿನಾಚರಣೆಯ ಒಂದು ಅಂಗವಾಗಿ ಈ ಒಂದೆರಡು ಹಿತನುಡಿಗಳನ್ನ ನಮ್ಮ ನೆಚ್ಚಿನ ಪ್ರಾಂಶುಪಾಲರು ಆಡಬೇಕೆಂದು ಅವರಲ್ಲಿ ಕೇಳ್ಕೊಳ್ತಾ ಇದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ರಾಷ್ಟ್ರೀಯ ಸದ್ಭಾವನಾ ದಿನ ಅಂತ ಹೇಳಿ ದೇಶಾದ್ಯಂತ ಆಚರಣೆಯನ್ನು ಮಾಡ್ತೇವೆ.
ಇವರು ಒಂದೆರಡು ಫೋಟೋ.
ನವಭಾರತದ ಕನಸನ್ನು ಕಂಡಂತಹ, ಭಾರತವನ್ನು ತಾಂತ್ರಿಕ ಕ್ಷೇತ್ರದಲ್ಲಿ ಮುನ್ನಡೆಸಬೇಕು ಅನ್ನೋ ಕನಸನ್ನು ಹೊತ್ತಂತಹ ಯುವ ಪ್ರಧಾನಿಯಾಗಿದ್ದಂತಹ ರಾಜೀವ್ ಗಾಂಧಿಯವರ ಜನ್ಮದಿನ ಇವತ್ತು. ಆ ಜನ್ಮದಿನದ ಅಂಗವಾಗಿ ಸದ್ಭಾವನಾ ದಿನ ಅಂತ ಹೇಳಿ ದೇಶಾದ್ಯಂತ ಆಚರಣೆ ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ಇನ್ನೂ ಒಂದು ದಿನಾಚರಣೆಯನ್ನು ಮಾಡ್ತೇವೆ. ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆ ಅಂತ ಹೇಳಿ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಗೊತ್ತಿರೋ ಹಾಗೆ ಚಂದ್ರಯಾನ ಯಶಸ್ವಿಯಾಗಿ ಮುಗಿಸಿ ಇವತ್ತಿಗೆ 1 ವರ್ಷಗಳು. ಹಾಗಾಗಿ ಇವತ್ತು ರಾಷ್ಟ್ರೀಯ ಬಾಹ್ಯಾಕಾಶ ದಿನಾಚರಣೆಯನ್ನು ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರದವರು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಕಡ್ಡಾಯವಾಗಿ ರಾಷ್ಟ್ರೀಯ ಭಾವೈಕ್ಯತಾ ದಿನವನ್ನು ಆಚರಣೆ ಮಾಡಬೇಕು ಅನ್ನುವಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಹಾಗಾಗಿ ಪರೀಕ್ಷೆ ಇದ್ರೂ ಕೂಡ ನಿಮ್ಮನ್ನೆಲ್ಲ ಇಲ್ಲಿ ನಿಲ್ಲಿಸಿಕೊಂಡು ಬಹಳ ಒಂದು ಸಮಯ ಶಾರ್ಟ್ ಪೀರಿಯಡಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.
ಇಲ್ಲ. ಬಾಬಾ ಬಾಬಾ ಬಾಬಾ, ಒಳ್ಳೆ ಕ್ಲಿಯರ್ ಬರತೈತಿ ಕಸಗಿನ.
ಸದ್ಭಾವನಾ ದಿನಾಚರಣೆ ಅಂಗವಾಗಿ ನೀವೆಲ್ಲ ಒಂದು ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಬೇಕಾಗಿದೆ.
ಬೇಡ, ಬೋರ್ಡ್ ಬರ್ಬೇಕು.
ಆ ಪ್ರತಿಜ್ಞೆಯನ್ನು ನಮ್ಮ ಜಾನಕಿಯವರು ಬೋಧಿಸ್ತಾರೆ. ತಾವೆಲ್ಲ ಪ್ರತಿಜ್ಞೆ ಸ್ವೀಕಾರ ಮಾಡಿ ನಂತರ ನಿಮ್ಮ ನಿಮ್ಮ ಪರೀಕ್ಷೆಗಳಿಗೆ ಬರಬೇಕು.
ಏನು ಚೆಲ್ ಕಾಣತ್ತಾರಲ್ಲ.
ಎಲ್ಲರಿಗೂ ಇವತ್ತಿನ ಪರೀಕ್ಷೆಗೆ ಆಲ್ the best.
ಟೈಮ್ ವೇಸ್ಟ್ ಮಾಡ್ಕೊಂಡು.
ಎಲ್ಲರೂ ತಮ್ಮ ಕೈಗಳನ್ನ ಮುಂದೆ ಚಾಚೋಣ.
ಸಾಧ್ಯ ಇಲ್ಲ ಮಾಡು.
ನಾ ಏನು ಹೇಳ್ತೀನಿ, ಆ ಒಂದು ಸದ್ಭಾವನಾ ದಿನಾಚರಣೆಯ ಪ್ರತಿಜ್ಞೆಯನ್ನ ತಾವು ಬೋಧಿಸಬೇಕು. ಜಾತಿ, ಧರ್ಮ, ಪ್ರದೇಶ, ಮತ ಅಥವಾ ಭಾಷೆಯ ಭೇದ ಭಾವವಿಲ್ಲದೆ ಭಾರತದ ಎಲ್ಲ ಜನತೆಯ ಭಾವೈಕ್ಯ ಮತ್ತು ಸೌಹಾರ್ದಕ್ಕಾಗಿ ಕಾರ್ಯನಿರ್ವಹಿಸುತ್ತೇನೆಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಅಲ್ಲದೆ ವೈಯಕ್ತಿಕವಾಗಿಯಾಗಲಿ ಅಥವಾ ಸಾಮೂಹಿಕವಾಗಿಯಾಗಲಿ ನಮ್ಮಲ್ಲಿರುವ ಎಲ್ಲ ಭೇದ ಭಾವ.